congress ಸಭೆಯಲ್ಲಿ ಸಿಎಂ ಸಿದ್ದು ತ್ಯಾಗದ ಮಾತು. ವರಿಷ್ಠರ ಎಂಟ್ರಿ ಬೆನ್ನಲ್ಲೇ ಇದೇನಾಯ್ತು? ನವೆಂಬರ್ನಲ್ಲಿ ಫಿಕ್ಸ್ ಆಯ್ತಾ ಆ ಒಂದು ಮುಹೂರ್ತ? ಒಂದು ಮಾತು. ಸಿಎಂ siddaramaiah ಆಡಿರೋ ಆ ಒಂದೇ ಒಂದು ಮಾತು ಇದೀಗ ರಾಜ್ಯ ರಾಜಕಾರಣದ ದಿಕ್ಕು ದೆಸೆಯನ್ನೇ ಬದಲಿಸಿಬಿಡ್ತಿದೆ. ರಾಜ್ಯ ರಾಜಕಾರಣದಲ್ಲಿ ಹೊಸ ಬದಲಾವಣೆಯಾಗುವ ಸಂದೇಶ ಕೊಡ್ತಿದೆ. ಸಿಎಂ siddaramaiah ಆಡಿರೋ ಆ ಒಂದೇ ಒಂದು ಮಾತು ಕಮಲದಳ ಪಕ್ಷಗಳ ನಾಯಕರಿಗೆ ಆಹಾರವಾಗ್ತಿದೆ. ಹಾಗಾದ್ರೆ ಯಾವುದು ಆ ಒಂದು ಮಾತು? ಕೇಂದ್ರ ವರಿಷ್ಠರು ಕರ್ನಾಟಕಕ್ಕೆ ಎಂಟ್ರಿ ಕೊಟ್ಟ ಮೇಲೆ ಅದೇನಾಯ್ತು? ಮುಂದಿನ ನವೆಂಬರ್ನಲ್ಲಿ ಫಿಕ್ಸ್ ಆಯ್ತಾ ಆ ಒಂದು ಮುಹೂರ್ತ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ congress ನಲ್ಲಿ ಕೆಲ ದಿನಗಳಿಂದ ಮಿಂಚಿನ ಬೆಳವಣಿಗೆಗಳು ನಡೆಯುತ್ತಿವೆ. ಹೊಸ ವರ್ಷದ ಆರಂಭದಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ನಿವಾಸದಲ್ಲಿ ಡಿಕೆಶಿ ಹೊರತುಪಡಿಸಿ ಡಿನ್ನರ್ ಪಾರ್ಟಿ ನಡೆದು ಹೋಗಿತ್ತು. ಇದರ ಬೆನ್ನಲ್ಲೇ ಕೈ ದಲಿತ ನಾಯಕರ ಮತ್ತೊಂದು ಮೀಟಿಂಗ್ ಅನ್ನ dcm dk shivakumar ಮುಂದೂಡುವಂತೆ ಮಾಡಿದ್ರು. ಆನಂತರ dcm dk shivakumar ವಿರುದ್ಧ doctor G Parameshwar, K N Rajanna ಬಹಿರಂಗವಾಗಿ ಟಕ್ಕರ್ ಕೊಡೋ ರೇಂಜಿಗೆ ಹೇಳಿಕೆ ಕೊಟ್ಟಿದ್ರು. ದಲಿತ ಮುಖಂಡರು ಮೀಟಿಂಗ್ ಮಾಡಿದ್ರೆ ತಪ್ಪೇನೋ, ನಾವೇನ್ ಡಿಕೆಶಿ ಆಸ್ತಿ ಬರ್ಸ್ಕೊಳ್ತಿದ್ದೀವಾ ಅಂತೇಳಿ ಮಾಧ್ಯಮಗಳಿಗೆ ಖಡಕ್ಕಾಗಿ ಕೇಳಿದ್ರು. ಆದ್ರೆ ಈ ಮಾತಿನ ಜಟಾಪಟಿ ದೊಡ್ಡದಾಗೋ ಲಕ್ಷಣಗಳು ಕಂಡು ಬಂದಿದೆ ತಡ congress ಹೈಕಮಾಂಡ್ ನಾಯಕರು ಇವತ್ತು ಕರ್ನಾಟಕಕ್ಕೆ ಎಂಟ್ರಿ ಕೊಟ್ಟು ಸಿದ್ದು ಮತ್ತು ಡಿಕೆಶಿ ಬಣಗಳ ಮುಸುಕಿನ ಗುದ್ದಾಟಕ್ಕೆ ತೆರೆ ಎಳೆದಿದ್ದಾರೆ. ಹೌದು ವೀಕ್ಷಕರೇ, ಸಚಿವ ಸತೀಶ್ ಜಾರಕಿಹೊಳಿ ಅವರ ಮನೆಯಲ್ಲಿ ಡಿನ್ನರ್ ಮೀಟಿಂಗ್ ನಡೆದ ನಂತರ ರಾಜ್ಯ congress ನಲ್ಲಿ ದಿನಕ್ಕೊಂದು ಬೆಳವಣಿಗೆಗಳು ನಡೆಯುತ್ತಿವೆ. ಸಿಎಂ ಹುದ್ದೆ ಸಂಬಂಧ dcm dk shivakumar ಹಾಗೂ ಸಿಎಂ siddaramaiah ಬಣಗಳ ನಡುವೆ ಮುಸುಕಿನ ಗುದ್ದಾಟ ತಾರಕಕ್ಕೇರಿದೆ. ಸಿಎಂ ಕುರ್ಚಿ ಅದಲು ಬದಲು ಸುತ್ತ ಕಳೆದೊಂದು ವಾರದಿಂದ ದೊಡ್ಡ ಚರ್ಚೆಯಾಗುತ್ತಿದೆ. ಇದರ ಮಧ್ಯೆ ಇವತ್ತು ರಾಜ್ಯ congress ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ನೇತೃತ್ವದಲ್ಲಿ ಸರ್ವ ಸದಸ್ಯರ ಸಭೆ ನಡೆದಿದೆ. ಈ ಸಭೆಯಲ್ಲಿ ಸಿಎಂ siddaramaiah ತ್ಯಾಗದ ಮಾತನಾಡಿದ್ದಾರೆ. ತ್ಯಾಗದ ಮಾತಾಡುವ ಮೂಲಕ ಒಂದು ರೀತಿಯಲ್ಲಿ ಎಲ್ಲರನ್ನೂ ಸಿಎಂ siddaramaiah ಗೊಂದಲದಲ್ಲಿಟ್ಟಿದ್ದಾರೆ. ಹಾಗಾದ್ರೆ ಸಿಎಂ ಸಿದ್ದು ತ್ಯಾಗದ ಮಾತನಾಡಿದ್ದೇಕೆ? ಅಷ್ಟಕ್ಕೂ ಏನದು ತ್ಯಾಗ? ಯಾಕೆ, ಯಾರಿಗಾಗಿ? ಸಿಎಂ ಸಿದ್ದು ಮತ್ತು ಡಿಕೆಶಿ ಮಧ್ಯೆ ಪವರ್ ಶೇರಿಂಗ್ ಒಪ್ಪಂದವಾಗಿದೆ ಅನ್ನೋ ಮಾತಿದೆ. ಮುಂದಿನ ನವೆಂಬರ್ ಹತ್ತೊಂಬತ್ತಕ್ಕೆ siddaramaiah ಸಿಎಂ ಆಗಿ ಮೂವತ್ತು ತಿಂಗಳು ಪೂರ್ಣವಾಗುತ್ತೆ. ಇನ್ನುಳಿದ ಮೂವತ್ತು ತಿಂಗಳ ಅವಧಿಗೆ dcm dk shivakumar ಸಿಎಂ ಆಗಬಹುದು ಅನ್ನೋ ಗುಸುಗುಸು ಹರಿದಾಡ್ತಿದೆ. ಈ ನಡುವೆ ಸಿದ್ದು ಬಣದ ಶಾಸಕರು ಮತ್ತು ಸಚಿವರು siddaramaiah ಫುಲ್ ಟೈಮ್ ಸಿಎಂ, ಅಧಿಕಾರವನ್ನ ಡಿಕೆಶಿಗೆ ಬಿಟ್ಟುಕೊಡೋ ಸೀನೆ ಇಲ್ಲ ಅಂತಿದ್ದಾರೆ. ಇತ್ತ ಡಿಕೆಶಿ ಬೆಂಬಲಿಗರು ಡಿಕೆಶಿ ಮುಂದಿನ ಸಿಎಂ ಅಂತೇಳಿ ಘೋಷಣೆಗಳನ್ನ ಕೂಗ್ತಿದ್ದಾರೆ. ಇನ್ನ ಒಂದೊಮ್ಮೆ ಒಪ್ಪಂದವಾಗಿದ್ದು ನಿಜವೇ ಆಗಿದ್ರೆ ಡಿಕೆಶಿಗೆ ಸಿಎಂ ಹುದ್ದೆಯನ್ನ ಬಿಟ್ಟುಕೊಡದಂತೆ ಏನೆಲ್ಲ ಕಾರ್ಯತಂತ್ರಗಳನ್ನ ಹೆಣೆಯಬಹುದು ಅಂತೇಳಿ ಸಿದ್ದು ಬಣದ ನಾಯಕರು ಕಾರ್ಯತಂತ್ರ ಹೆಣೆಯುತ್ತಿದ್ದಾರೆ. ಇದೇ ಕಾರಣಕ್ಕೆ ಪದೇ ಪದೇ ಡಿನ್ನರ್ ಮೀಟಿಂಗ್ಗಳು ನಡೆಯುತ್ತಿವೆ ಅನ್ನೋ ಮಾತುಗಳಿವೆ. ಇದೆಲ್ಲದರ ಮಧ್ಯೆ ನಿನ್ನೆ ರಾಜ್ಯಕ್ಕೆ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಎಂಟ್ರಿ ಆಗಿದೆ. ಅತ್ತ ಸಿಎಂ ಮತ್ತು ಡಿಸಿಎಂ ಸಚಿವರ ಕಾರ್ಯವೈಖರಿ ಬಗ್ಗೆ ಮೌಲ್ಯಮಾಪನ ವರದಿ ಸಲ್ಲಿಸಿದ್ದು ಸಂಪುಟ ಪುನರ್ರಚನೆ ಮುನ್ನೆಲೆಗೆ ಬಂದಿದೆ. ಇನ್ನೊಂದೆಡೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಬಗ್ಗೆಯೂ ಚರ್ಚೆಗಳು ನಡೆದಿವೆ.
ಹೀಗೆ congress ಪಾಳಯದಲ್ಲಿ ಸರಣಿ ಸಭೆ, ಕ್ಷಣಕ್ಕೊಂದು ಬೆಳವಣಿಗೆ ನಡೆಯುತ್ತಿರುವಾಗಲೇ ಸಿಎಂ siddaramaiah ಆಡಿರೋ ಆ ಒಂದು ಮಾತು ಭಾರಿ ಪ್ರಾಮುಖ್ಯತೆ ಪಡೆದುಕೊಂಡಿದೆ. ಆ ಮಾತು ಬೇರೆ ಯಾವುದೂ ಅಲ್ಲ, ತ್ಯಾಗದ ಮಾತು. ಕೆಪಿಸಿಸಿ ಕಚೇರಿಯ ಭಾರತ್ ಜೋಡೋ ಭವನದಲ್ಲಿ ನಿನ್ನೆ congress ಪಕ್ಷದ ಸರ್ವ ಸದಸ್ಯರ ಸಭೆ ನಡೆಸಲಾಯಿತು. ಇದೇ ಸಭೆಯಲ್ಲಿ ಸಿಎಂ siddaramaiah congress ಅಧಿನಾಯಕಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಮಾಡಿದ ತ್ಯಾಗವನ್ನ ಸ್ಮರಿಸಿದ್ದಾರೆ. ನಾವು ಕೂಡ ಅದೇ ತ್ಯಾಗದ ದಾರಿಯಲ್ಲಿ ನಡೆಯುವ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಎಂದಿದ್ದಾರೆ. ಅಷ್ಟೇ ಅಲ್ಲ, congress ಪಕ್ಷದಿಂದಲೇ ಪರಿವರ್ತನೆ ಎನ್ನುವ ಮಾತುಗಳನ್ನಾಡಿದ್ದಾರೆ. bjp ಯವರು ಯಥಾಸ್ಥಿತಿಯನ್ನ ಬಯಸತಕ್ಕಂಥವರು, ಜೆಡಿಎಸ್ನವರಿಗೆ ಯಾವುದೇ ಸಿದ್ಧಾಂತ ಇಲ್ಲ ಎಂದಿದ್ದಾರೆ. ಅಗತ್ಯ ಸಂದರ್ಭದಲ್ಲಿ ತ್ಯಾಗಕ್ಕೆ ಸಿದ್ಧ ಎಂಬ ಸಂದೇಶದ ಮೂಲಕ ವಿರೋಧಿ ಬಣಕ್ಕೂ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ತ್ಯಾಗದ ವಿಚಾರದಲ್ಲಿ ಮಾರ್ಮಿಕವಾಗಿ ಮಾತನಾಡಿರುವ ಸಿಎಂ siddaramaiah ಅವರವರ ಲೆಕ್ಕಾಚಾರದ ಪ್ರಕಾರ ಅರ್ಥೈಸಿಕೊಳ್ಳುವಂತೆ ಮಾಡಿ ಈಗ ಹೊಸ ಚರ್ಚೆ ಹುಟ್ಟು ಹಾಕಿದ್ದಾರೆ. siddaramaiah ನವರ ಈ ತ್ಯಾಗದ ಮಾತು ಇದೀಗ ರಾಜ್ಯ congress ನಲ್ಲಿ ಭಾರಿ ಸಂಚಲನ ಮೂಡಿಸಿದೆ. ಹಾಗಾದ್ರೆ ಸಿಎಂ siddaramaiah ತ್ಯಾಗದ ಮಾತುಗಳನ್ನಾಡ್ತಿರೋದಕ್ಕೆ ಮುಂದಿನ ನವೆಂಬರ್ನಲ್ಲಿ ಅಧಿಕಾರ ಕೈ ಬದಲಾಗೋದು ಪಕ್ಕಾನ? ವರಿಷ್ಠರು ಸಿಎಂ siddaramaiah ನವರಿಗೆ ಅದೇನ್ ಹೇಳಿರಬಹುದು? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.